ತೆಳ್ಳಗೆ ಮತ್ತು ಕ್ರಿಸ್ಪಿಯಾದಂತಹ ಆಲೂಗಡ್ಡೆ ಚಿಪ್ಸನ್ನು ಒಂದ್ಸಲಿ ಮಾಡಿ ವರ್ಷ ಪೂರ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಆಲೂಗಡ್ಡೆ ಚಿಪ್ಸು ಕೆಂಪಾಗಿಬಿಡುತ್ತೆ ಅನ್ನೋರು ಈ ಸ್ಟೆಪ್ಸನ್ನು ಫಾಲೋ ಮಾಡಿ ಈ ಚಿಪ್ಸನ್ನು ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾದಂತಹ ಚಿಪ್ಸನ್ನು ಸುಲಭ ವಿಧಾನದಲ್ಲಿ ಮನೆಯಲ್ಲಿ ಮಾಡ್ಕೊಳ್ಬೋದು. ವರ್ಷ ಪೂರ್ತಿ ಕೆಡೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲು ಆಲೂಗಡ್ಡೆಯನ್ನು ತಗೊಳ್ಳುವಾಗ ಹೊಸ ಆಲೂಗಡ್ಡೆ ಬರುತ್ತೆ ಅಲ್ಲ, ಸಿಪ್ಪೆ ತೆಳುವಾಗಿರುತ್ತೆ, ಆ ಆಲೂಗಡ್ಡೆಯನ್ನು ತಗೊಳ್ಳಿ. ಒಂದು ಕೆ ಜಿಯಷ್ಟು ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ. ಇದನ್ನು ಸರಿಯಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆಯ ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಸಿಪ್ಪೆಯನ್ನು ತೆಕ್ಕೊಂಡ್ಬಿಟ್ಟು ಇದನ್ನು ನೀವು ನೀರೊಳಗೇ ಹಾಕಿ ಇಟ್ಕೊಳ್ಬೇಕು, ಹೊರಗಡೆ ಇಟ್ಕೊಳ್ಬೇಡಿ, ಬಣ್ಣ ಚೇಂಜ್ ಆಗುತ್ತೆ. ಅದಕ್ಕಾಗಿ ಸಿಪ್ಪೆಯನ್ನು ತೆಗೆದ ಕೂಡಲೇ ನೀವು ಒಂದೊಂದಾಗಿ ಆಲೂಗಡ್ಡೆಯನ್ನು ನೀರೊಳಗೆ ಹಾಕ್ಕೊಳ್ಳಿ. ಈಗ ನಾನು ಸರಿಯಾಗಿ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿ ಇನ್ನೊಂದು ನೀರನ್ನು ಹಾಕ್ಕೊಂಡು ಇದನ್ನು ಇಟ್ಕೊಂಡಿದ್ದೀನಿ. ಈಗ ನಾವು ಚಿಪ್ಸ್ ಮಾಡುವ ಮಣಿಯಲ್ಲಿ ಈ ಥರ ಚಿಪ್ಸನ್ನು ತೆಕ್ಕೊಳ್ಬೇಕು. ತೆಳುವಾದ ಚಿಪ್ಸನ್ನು ತೆಕ್ಕೊಳ್ಳಿ, ಜಾಸ್ತಿ ದಪ್ಪ ಚಿಪ್ಸನ್ನು ತೆಕ್ಕೊಂಡ್ರೆ ಕೆಂಪಾಗ್ಬಿಡುತ್ತೆ. ಅದಕ್ಕಾಗಿ ಈಗ ನಾನು ಈ ಚಿಪ್ಸನ್ನು ತೆಕ್ಕೊಂಡಿದ್ದೀನಿ. ಕೆಳಗಡೆ ನನಗೆ ಈ ಥರ ಬಾಕ್ಸ್ ಇದೆ. ನೀವು ನಿಮ್ಮ ಹತ್ರ ಈ ಥರ ಬಾಕ್ಸ್ ಇರಲಾರ್ದಿತ್ತಂದರೆ ಡೈರೆಕ್ಟಾಗಿ ನೀರೊಳಗೇ ಈ ಚಿಪ್ಸನ್ನು ತೆಕ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ತೆಕ್ಕೊಂಡ್ಬಿಟ್ಟು ಇದನ್ನು ನೀರೊಳಗೆ ಹಾಕ್ಕೋತೀನಿ. ಸ್ವಲ್ಪ ಸ್ವಲ್ಪ ಚಿಪ್ಸನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ನೀರೊಳಗೆ ಹಾಕ್ಕೊಳ್ಳಿ, ಜಾಸ್ತಿ ಹೊರಗಡೆ ಇರಬಾರ್ದು ಚಿಪ್ಸ್, ಇಲ್ಲ ಅಂದರೆ ಬಣ್ಣ ಚೇಂಜ್ ಆಗಿಬಿಡುತ್ತೆ. ಈಗ ನೋಡಿ, ಈ ಥರ ಚಿಪ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ನಾನು ಇದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ತೆಕ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ವಾಶ್ ಮಾಡ್ಕೊಳ್ಳಿ. ಸರಿಯಾಗಿ ಎರಡು ಮೂರು ಸಲ ವಾಶ್ ಮಾಡ್ಕೊಂಡ್ಬಿಟ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಚಿಪ್ಸ್ ಮುಣಗೋವರೆಗೂ ನೀರನ್ನು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಪಟ್ಕಾನ ತಗೊಂಡಿದ್ದೀನಿ. ಇದನ್ನು ತುರುಟಿನೂ ಅಂತ ಕರೀತಾರೆ, ಮಾರ್ಕೆಟ್ನಲ್ಲಿ ಈಸಿಯಾಗಿ ಸಿಗ್ಬಿಡುತ್ತೆ. ನಾನಿಲ್ಲಿ ಸಣ್ಣ ಪೀಸನ್ನು ಮಾಡ್ಕೊಂಡ್ಬಿಟ್ಟು ಇದರೊಳಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಳ್ಳೋದ್ರಿಂದ ಚಿಪ್ಸ್ ಬಣ್ಣ ಚೇಂಜ್ ಆಗೋದಿಲ್ಲ. ಅದಕ್ಕಾಗಿ ಈಗ ಸರಿಯಾಗಿ ಎರಡು ಮೂರು ಗಂಟೆ ನೆಂದಿದ ಮೇಲೆ ಚಿಪ್ಸ್ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ನಿಮ್ಮ ಹತ್ರ ಟೈಮ್ ಇತ್ತಂದರೆ ನೀವು ರಾತ್ರಿ ಇಡೀ ನೆನೆಸ್ಕೊಳ್ಬೋದು. ಜಾಸ್ತಿ ಹೊತ್ತು ಚಿಪ್ಸನ್ನು ನೆನೆಸ್ಕೊಳ್ಳೋದ್ರಿಂದ ಇದರೊಳಗಿನ ಸ್ಟಾರ್ಚ್ ಎಲ್ಲ ಹೋಗ್ಬಿಡುತ್ತೆ. ಈಗ ನಾನಿಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನಾನಿಲ್ಲಿ ಪಟ್ಕವನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಪಟ್ಕನ ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ಒಂದು ಕುದಿಯನ್ನು ಬಂದಿದ ಮೇಲೆ ನಾವು ನೆನೆಸ್ಕೊಂಡಿರುವಂತಹ ಚಿಪ್ಸನ್ನು ಈಗ ನೀರನ್ನು ತೆಕ್ಕೊಂಡ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಎರಡು ಬ್ಯಾಚ್ನಲ್ಲಿ ನಾನು ಈ ಆಲೂಗಡ್ಡೆ ಚಿಪ್ಸನ್ನು ಬೇಯಿಸ್ಕೋತಾ ಇದ್ದೀನಿ. ಒಂದು ಸಲ ಇದನ್ನು ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚಿಪ್ಸ್ ಸರಿಯಾಗಿ ಎಲ್ಲ ಕಡೆ ಬೇಯುತ್ತೆ. ಈಗ ಈ ಥರ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ಒಂದು ಚಿಪ್ಸನ್ನು ತೊಗೊಂಡ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಆದರೆ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಈ ಚಿಪ್ಸ್ ಬೆಂದಿದೆ ಅಂತ ತಿಳ್ಕೊಳ್ಬೇಕು. ಎಂಬತ್ತು ಪರ್ಸೆಂಟ್ ಅಷ್ಟು ಅಷ್ಟೇ ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯಿಸ್ಕೊಂಡ್ರು ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಕೆಂಪಾಗ್ಬಿಡುತ್ತೆ. ಒಂದು ಐದರಿಂದ ಒಂದು ಎಂಟು ನಿಮಿಷದವರೆಗೂ ಈ ಚಿಪ್ಸನ್ನು ನೀವು ಬೇಯಿಸ್ಕೊಳ್ಳಿ. ಕುದಿಯುವ ನೀರಿಗೆ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ರೆ ಬೇಗನೆ ಬೆಂದ್ಬಿಡುತ್ತೆ. ಜಾಸ್ತಿ ಚಿಪ್ಸನ್ನು ಬೇಯಿಸ್ಕೊಂಡ್ರೂ ಬಣ್ಣ ಚೇಂಜ್ ಆಗುತ್ತೆ, ಕಡಿಮೆ ಬೆಂದ್ರೂ ಬಣ್ಣ ಚೇಂಜ್ ಆಗುತ್ತೆ.
ನೀವು ಟೈಮ್ ನೋಡ್ಕೊಂಡ್ಬಿಟ್ಟು ಈ ಚಿಪ್ಸನ್ನು ಬೇಯಿಸ್ಕೊಳ್ಳಿ. ಕಾಟನ್ ಬಟ್ಟೆ ಮೇಲೆ ಒಂದೊಂದಾಗಿ ಈ ಚಿಪ್ಸನ್ನು ಈ ಥರ ಸ್ಪ್ರೆಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಎರಡು ದಿವಸದವರೆಗೂ ಒಣಗಿಸ್ಕೊಳ್ತಾ ಇದ್ದೀನಿ. ಎರಡು ದಿವಸ ಆಗಿದ್ಮೇಲೆ ನೋಡಿ ಚಿಪ್ಸ್ ಈ ರೀತಿಯಲ್ಲಿ ಒಣಗಿಬಿಡುತ್ತೆ. ತೆಳುವಾಗಿರೋದ್ರಿಂದ ಜಾಸ್ತಿ ಟೈಮ್ನು ಹಿಡಿಯೋದಿಲ್ಲ ಒಣಗೋದಕ್ಕೆ. ತುಂಬಾ ಸುಲಭ ವಿಧಾನದಲ್ಲಿ ಆಲೂಗಡ್ಡೆ ಚಿಪ್ಸನ್ನು ಮನೆಯಲ್ಲಿ ಮಾಡ್ಕೊಳ್ಬಹುದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬೇಕನ್ನಿಸಿದಾಗ ಎಣ್ಣೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ, ವರ್ಷ ಪೂರ್ತಿ ಕೆಡೋದಿಲ್ಲ. ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆನೂ ಬಿಸಿ ಇರಬಾರ್ದು, ತೆಳುವಾಗಿರೋದ್ರಿಂದ ಸ್ವಲ್ಪ ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಂಡ್ಬಿಟ್ಟು ತೆಕ್ಕೊಳ್ಳಿ ಸಾಕು, ಚಿಪ್ಸ್ ರೆಡಿ ಆಗಿಬಿಡುತ್ತೆ. ಇದ್ರ ಮೇಲೆ ಸ್ವಲ್ಪ ಉಪ್ಪು ಖಾರದ ಪುಡಿಯನ್ನು ಹಾಕ್ಕೊಂಡ್ಬಿಟ್ಟು ತಿನ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ವೀಡಿಯೋಸನ್ನು ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ಕೊಳ್ಳಿ. ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. Thank you for watching.